ಹಲೋ ಹಲೋ ಸ್ನೇಹಿತರೆ, ನನ್ನ ಚಾನೆಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನಿಮ್ಮೆಲ್ಲರಿಗೋಸ್ಕರ ಈ ಕೇಕ್ನ ಕಟ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಜೊತೆ ನಾನು ಈ ಕೇಕ್ನ ಶೇರ್ ಮಾಡಬೇಕು ಅಂತ ನಂಗೆ ತುಂಬ ಇಷ್ಟ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ಯಾವಾಗಲೂ ಹೀಗೆ ಇರಲಿ. ನನಗೆ ಎಷ್ಟು ಪ್ರೀತಿ ಕೊಟ್ಟಿದ್ದೀರಾ, ನನ್ನ ವೀಡಿಯೋಸ್ನ ಲೈಕ್ ಮಾಡಿದ್ದೀರಾ, ಇಷ್ಟಪಟ್ಟು ಕಮೆಂಟ್ ಮಾಡಿದ್ದೀರಾ. ಮತ್ತು ನಾನು ಯೂಟ್ಯೂಬ್ಗೆ ಅಂತ ಸ್ಪೆಷಲಾಗಿ ಏನೂ ಮಾಡ್ತಾ ಇಲ್ಲ. ನನಗೇನಿದೆ ಸ್ವಲ್ಪ ಮಾತ್ರದ ಅನುಭವ, ಹಾಗೆ ಸ್ವಲ್ಪ ಟ್ಯಾಲೆಂಟ್ ಇರೋದನ್ನು ಉಪಯೋಗಿಸ್ಕೊಂಡಷ್ಟೇ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ನಮ್ಮ ಮನೇಲಿ ದಿನನಿತ್ಯದ ಅಡುಗೆ ತಿಂಡಿ ಏನಿರುತ್ತೆ ಅದನ್ನಷ್ಟೇ ನಾನು ಅಪ್ಲೋಡ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಪೂಜೆ ಪುನಸ್ಕಾರ ಅದಷ್ಟೇ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವೆಲ್ಲರೂ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ. ಈಗಾಗಲೇ ನನ್ನ ಫ್ಯಾಮಿಲಿ 1000 ಇಲ್ಲ 1500 ಆಗಿದೆ. ಮತ್ತೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನೀವಾಗಿ ಇಷ್ಟಪಟ್ಟು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನನಗೆ ಪ್ರೀತಿ ಕೊಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಹೀಗೆ ಇರಲಿ ನಿಮ್ಮ ಪ್ರೀತಿ ಸಹಕಾರ. ಕೇಕ್ ತಿನ್ನಿ, ಎಂಜಾಯ್ ಮಾಡಿ. ಬಾಯ್, ಟೇಕ್ ಕೇರ್.